ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲ್ಗೆ ಬಂದಿರೋ ತುಂಬ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವರೆಲ್ಲರ ವಿಡಿಯೋಗಳನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ನಿಮ್ಮ ಪ್ರೀತಿಯ ಆಶೀರ್ವಾದ ಇದಕ್ಕೆ ನಿಜವಾಗ್ಲೂ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲರೂ ಬಂದವರು ಹೇಳ್ತಾರೆ, ಊಟ ತಿಂಡಿ ಎಲ್ಲೂ ಸಿಗುತ್ತೆ ಮೇಡಮ್, ಆದರೆ ನಿಮ್ಮನ್ನೊಮ್ಮೆ ಬಂದು ಮಾತಾಡಿಸಿ ಹೋಗೋಣ, ನಿಮ್ಮ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಹೋಗೋಣ ಅಂತೇಳಿ, ಅದಕ್ಕೋಸ್ಕರ ಬರ್ತೇವೆ ಅಂತ ಹೇಳಿ ಬಂದು ಕೆಲವರು ಮಾತಾಡಿ ಫೋಟೋ ತೆಗೆಸ್ಕೊಂಡು ಹೋದದ್ದು. ನಿಜವಾಗ್ಲೂ ಇದೆಲ್ಲ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಈ ರೀತಿ ಎಲ್ಲ ಆಗುತ್ತೆ ಅಂತ ಹೇಳಿ. ಹಾಗೆ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ಬಂದಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಸುದರ್ಶನ್ ಭಟ್, ಅದೇ ರೀತಿ ಗೀತಾ ಕಾಮತ್ ಅವರು ಕೇಳಿರುವಂಥ ಈ ಕೀರ್ಲಾ ಚಟ್ನಿ, ಕಣಿಲೆಯ ಚಟ್ನಿಯ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಒಂದು ಮೆನುವಲ್ಲಿ ಹೇಳಿದ್ದೆ ಕಣಿಲೆ ಚಟ್ನಿ ಇದೆ ಅಂತ, ಹಾಗೆ ಆ ರೆಸಿಪಿಯನ್ನು ಶೇರ್ ಮಾಡಿ ಅಂತ ಹೇಳಿದರು. ಹಾಗೆ ಆ ವಿಡಿಯೋವನ್ನು ಕೂಡ ನಾನು ಶೇರ್ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬ Kinis Vasari YouTube ಚಾನಲ್ನ ಸದಸ್ಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಹೋಟೆಲ್ನ ಸಮಯ ಬಂದುಬಿಟ್ಟು ಮಧ್ಯಾಹ್ನ 12:30ರಿಂದ ಸಂಜೆ 7 ಗಂಟೆವರೆಗೆ. 12:30ರಿಂದ 2:30 ಒಳಗೆ ಊಟ ಆಗ್ತದೆ. ಆಮೇಲೆ 4 ಗಂಟೆಯಿಂದ ಸ್ಟಾರ್ಟ್, ಅಷ್ಟರವರೆಗೆ ಕ್ಲೋಸ್ ಇರ್ತದೆ. 4ರಿಂದ 7 ಗಂಟೆವರೆಗೆ ಟಿಫಿನ್ಸ್.
ಮೊದಲಿಗೆ ರೆಸಿಪಿಯನ್ನು ಶುರು ಮಾಡೋಣ. ನೋಡಿ, ನಾನಿಲ್ಲಿ ಹೋದ ವರ್ಷ ಇದು ಉಪ್ಪಲ್ಲಿ ಹಾಕಿಟ್ಟಂಥ ಕಣಿಲೆ ಒಂದೆರಡು ಹಿಡಿಯಷ್ಟು ಕಣಿಲೆಯನ್ನು ತಗೊಂಡು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಉಪ್ಪಿನಂಶ ಹೋಗ್ಲಿಕ್ಕೆ ಒಂದು 20 ನಿಮಿಷ ಹಾಗೆ ಇಡಬೇಕು. ಸಪೋಸ್ ನೀವು ಮಿಕ್ಸರಲ್ಲೇ ಚಟ್ನಿ ಮಾಡ್ತಾ ಇರೋದಾದರೆ ಡೈರೆಕ್ಟ್ ಇದನ್ನು ಮಿಕ್ಸಿನಲ್ಲೇ ಹಾಕಿಬಿಟ್ಟು ಕಾಯಿ ತುರಿ, ಹುಣಸೆ ಹುಳಿ ಮತ್ತು ಕಾಯಿಮೆಣಸು ಇದೆಲ್ಲ ಹಾಕಿಬಿಟ್ಟು ರುಬ್ಕೊಳ್ಬೋದು. ಆದರೆ ನಾನಿಲ್ಲಿ ಗ್ರೈಂಡರಲ್ಲಿ ಹಾಕೋದ್ರಿಂದ ಇದನ್ನು ಸ್ವಲ್ಪ ನಾನು ನೈಸ್ ಮಾಡ್ಕೊಳ್ತೇನೆ. ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ನೈಸ್ ಮಾಡಿಕೊಂಡು ಆಮೇಲೆ ನಾನು ಗ್ರೈಂಡರಲ್ಲಿ ಕಡಿಲಿಕ್ಕೆ ಹಾಕ್ತೇನೆ. ಯಾಕಂದರೆ ನಮಗೆ ಹೋಟ್ಲಲ್ಲಿ ನಾನೊಂದು 2 ತೆಂಗಿನಕಾಯಿಯ ಚಟ್ನಿ ಆದರೂ ಮಾಡ್ತೇನೆ. ಅದಕ್ಕೋಸ್ಕರ 2 ತೆಂಗಿನಕಾಯಿಯ ತುರಿ ತಗೊಂಡಿದ್ದೇನೆ. ಹಾಗೆ ಒಂದು 25ರಿಂದ 30 ಕಾಯಿಮೆಣಸು ತಗೊಂಡಿದ್ದೇನೆ. ಸ್ವಲ್ಪ ಸ್ಪೈಸಿ ಆಗಿದ್ದರೆ ಒಳ್ಳೆಯದು. ಅದೇ ರೀತಿ ಹಸಿ ಕೊತ್ತಂಬರಿ ಒಂದಿಷ್ಟು, ಒಂದು ನಾವು ತಿನ್ನೋ ಸ್ಪೂನಲ್ಲಿ ಒಂದು ಸ್ಪೂನ್ ಇರ್ಬೋದು. ಹಾಗೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿಯ ಸುಲಿದ ಬೀಜಗಳನ್ನು ತಗೊಂಡಿದ್ದೇನೆ, ಹಸಿ ಬೀಜಗಳು, ಹುರಿದದಲ್ಲ. ಹಾಗೆ ಮೊದಲಿಗೆ ಗ್ರೈಂಡರಲ್ಲಿ ಇದೆಲ್ಲವನ್ನು ಒಟ್ಟಿಗೆ ಹಾಕ್ಕೊಳ್ತೇನೆ. ಮಿಕ್ಸಿ ಜಾರಲ್ಲಿ ಈ ಕಡೆಯಿಂದ ಕಣಿಲೆಯನ್ನು ನಾನು ಸ್ವಲ್ಪ ನೈಸ್ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಹುಣಸೆ ಹುಳಿ ನೋಡಿಕೊಂಡು ಹಾಕಿ. ಕೆಲವೊಮ್ಮೆ ಉಪ್ಪಲ್ಲಿ ಹಾಕಿರೋದು ಯಾವುದೇ ವಸ್ತು ಸ್ವಲ್ಪ ಹುಳಿಯಾಗೂ ಇರುತ್ತೆ, ಉಪ್ಪಾಗೂ ಇರುತ್ತೆ ಅದು. ಹಾಗೆ ನೀವು ಇದಕ್ಕೆ ಅಗತ್ಯ ಇದ್ದರೆ ಮಾತ್ರ ಹುಣಸೆ ಹುಳಿಯನ್ನು ಹಾಕ್ಕೊಳ್ಬೋದು, ಬಟ್ ಸ್ವಲ್ಪ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೇನೆ. ಇವಾಗ ಗ್ರೈಂಡರಲ್ಲಿ ನೀವು ನೋಡಿದ್ರಿ, ಕಾಯಿ ತುರಿ, ಹಸಿ ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ, ಅದೇ ರೀತಿ ಕಾಯಿ ಮೆಣಸು ಹಾಕ್ಕೊಂಡಿದ್ದೇನೆ. ಅದೇ ರೀತಿ ಇವಾಗ ಮಿಕ್ಸಿ ಜಾರಲ್ಲಿ ಈ ನೈಸ್ ಮಾಡಿರುವಂಥ ಸ್ವಲ್ಪ ನೀರು ಹಾಕಿಬಿಟ್ಟು ನೈಸ್ ಮಾಡಿರುವಂಥ ಈ ಕಣಿಲೆಯನ್ನು ಕೂಡ ಹಾಕ್ತಾ ಇದ್ದೇನೆ ಪೇಸ್ಟ್ ಅದರದ್ದು. ನಿಮಗೆ ಇದು ಸೇಮ್ ಗಟ್ಟಿ ಚಟ್ನಿ ಬೇಕಂದರೆ ಈ ರೀತಿ ಗ್ರೈಂಡರಲ್ಲಿ ರುಬ್ಬುವಂಥದ್ದೇ ಉತ್ತಮ. ಯಾಕಂದರೆ ನಮ್ಮ ಈ ಲೊಶ್ನೆ ಗೂಳಿ ಅಂತ ಹೇಳ್ತೇವೆ, ಬೆಳ್ಳುಳ್ಳಿಯ ಚಟ್ನಿ ಗಟ್ಟಿಯಾಗಿರುತ್ತೆ, ಆ ರೀತಿ ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಇಷ್ಟು ಹುಣಸೆ ಹುಳಿಯನ್ನು ಹಾಕ್ತಾ ಇದ್ದೇನೆ. ಯಾಕಂದರೆ ನಾನಿಲ್ಲಿ 25ರಿಂದ 30ರಷ್ಟು ಹಸಿಮೆಣಸಿನಕಾಯಿನ ತೊಗೊಂಡಿದ್ದೀವಿ. ಸ್ವಲ್ಪ ಸ್ಪೈಸಿ ಆಗಿದ್ದರೆ ತುಂಬ ಚೆನ್ನಾಗಿರುವಂಥದ್ದು. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂದರು. ಓಕೆ, ಕಣಿಲೆಯ ರೆಸಿಪಿ, ಕಣಿಲೆ ಸಾರಿ ಕಣಿಲೆಯ ಚಟ್ನಿಯ ರೆಸಿಪಿ ನೀವು ನೋಡಿದ್ರಲ್ವ? ಹಾಗೆ ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. Kinis Vasari ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬರ್ಸ್ ಎಲ್ಲರ ವೀಡಿಯೋಸ್ಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ, ಬನ್ನಿ.
बेस्ट जेवण तुमगेले. आमी बेंगलोर तुकून किचन सोदूंक येवन वसारी किचन आयलीची आयची रांद्या, पण तूं भारी लायक जालें, भारी खुश जाली. तुगेले प्रति एक विडियो हांव पळयला, चेडवां जावं तुगेले अम्माक अम्मान सांगचे भजन जावं सक्कड पळयला हांव.
ओके.
भारी लायक आसा आनी the best service तुगेले वासरीचे.
ओके.
आनी तुमी कसने स्पेशल कसन केले रिची कोरियरार पेटयता म्हणल्यार आमी तुका फोन करून घेवन सांगताची.
ओके. तुमगेलें नाव मागीर?
हांव मंजुला शणै म्हणून.
मंजुळा शणै. हां, कमेंट घालता असतात तुम्ही.
वय, घालता आसता.
मंजुळा शणै. करेक्ट. हां.
वय, हांव फुल्ल तुगेले खंयचे व्हिडिओ असले टायमपास 11 गंटे नंतर तेंच मागीर.
Okay ma'am.
तुगेले वासरी पळोवचें. आतां तूं चिके बिजी जाला.
बाय बाय बाय, फुरसत ना. Thank you.
Best best kitchen.
लायक आसा जेवण, सुपर आसा.
सुपर.
आमी तुमगे नांव आयकून जेवण आयले ती.
ओके.
कार्कळा वेंकटरमण देवस्थान गेले ते पूजा जेवण पयस पडले ते नाक कोण हांगे जेवका म्हूण सांगून हांगा येयले. जेवण भारी सुपर आशिल्लें.
हां, जाय.
गोड जेवण.
आनी ते पण स्वर्ग स्वर्ग म्हूण दिसपा तुगेलें.
सुपर आशिल्लें.
Super.
All the best, God bless.
Thank you, thank you.
हा येणया कोणाला दुकान येयल्या पुरा जना घेवन भारी खुशी तुगेले विनया किणी कळवा कसं म्हळ्यार आयटम सुपर हा एका पशी एक पागिला पोळी पोळी
मिरसांगे भाजो.
हे सुपर मिरसांगे भजो हे ताका मिरसांग आनी लायका पुरा लागेला आयटम. बेंगलोर बी चेडूं आयल्याची धूव जावंय मिगेल भाव पुरा आयल्याची.
अवी. कशें रे जेवण? सुपर वा, thank you.
Super super.
ಉಲ್ಟಾ ಗಾಡಿ ಸೂಪರ್, ಲೊಂಚೆ ಅನಿಗೆ ಸೂಪರ್, ಒನ್ ಬೈ ಒನ್ ಪ್ರತಿ ಐಟಮ್ ಚೆನ್ನಾಗಿ ಖುಷಿ
thank you.
ಹಂಗೆ ಸಂದೀಪ सांगा, तू सांगा.
उलटा कडी आगळा पोळी टॉप.
Thank you.
ನಮ್ಮೆಲ್ಲರ ಪ್ರೀತಿಯ ಪುಷ್ಪಕ್ಕನವರು ಮಂಗಳೂರಿಂದ ಅವರ ಫ್ಯಾಮಿಲಿ ಸಮೇತ ಮಗಳು, ಅಳಿಯ, ಅದೇ ರೀತಿ ಮಗ, ಸೊಸೆ, ಹಾಗೆ ಅವರ ತಮ್ಮ ಎಲ್ಲರ ಜೊತೆ ಸೇರಿ ನಮ್ಮ ಹೋಟೆಲಿಗೆ ಬಂದು ತುಂಬ ಖುಷಿಯಾಯಿತು. ಹಾಗೆ ಇವರು ಬೆಂಗಳೂರಿಂದ ನಮ್ಮ Kinis Vasariಯ ಸಬ್ಸ್ಕ್ರೈಬರ್ ಅಂತೆ, ತುಂಬಾ ಖುಷಿಯಾಯಿತು ಮೇಡಮ್. ಅದೇ ರೀತಿ ಕಾರ್ಕಳದ ಕಾಂಚನಕ್ಕ ಕೂಡ ಬಂದಿದ್ದಾರೆ. ಇವರು ಕೂಡ Kinis Vasariಯಲ್ಲಿ ಒಮ್ಮೆ ಆದರೂ ಊಟ ಮಾಡಬೇಕು ಅಂತ ಹೇಳಿ ಬಂದಿದ್ರಂತೆ. ತುಂಬಾ ಧನ್ಯವಾದ ನಿಮಗೂ.
ಕಾಫಿ ಬೇಕಾ?
कशें आंबाडो खावन?
Super super.
ಶಮಾಯಿ ರಸ್ಸು.
ಫ್ಯಾಂಟಾಸ್ಟಿಕ್.
ಒಮ್ಮೆ ವಿಸಿಟ್ ಮಾಡಿ Kinis Vasari.
Thank you.
Ravindra Prabhu and team ಇವರು ಮುಲ್ಕಿಂದ ಬಂದಿದ್ದರು. ಹಾಗೆ ಅನುರಾಧ ಮೇಡಮ್ ಅವರು ಕೂಡ ಬಂದಿದ್ದರು. ನಮ್ಮ ಪುಷ್ಪಕ್ಕನವರು ಮಧ್ಯಾಹ್ನ ಊಟ ಮಾಡಿ ಹೋಗಿ ಸಂಜೆ ಪುನಃ ಟಿಫಿನ್ ಮಾಡಲಿಕ್ಕೂ. ರವೀಂದ್ರ ಪ್ರಭು ಆ್ಯಂಡ್ ಟೀಮ್ ಇವರು ಮದುವೆ ಒಂದು ರಿಸೆಪ್ಷನ್ ಫಂಕ್ಷನ್ಗೆ ಹಾಗೆ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಬಂದಿದ್ದರು. ಅವರ ಜೊತೆ ಮೋಹನ್ ಕಾರ್ಕಳ, ಈ ಮಜಾ ಭಾರತದಲ್ಲಿ ಇರ್ತಾರಲ್ಲ, ಅವರು ಕೂಡ ಇದ್ದರು. ಹಾಗೆ ಇವರದೊಂದು ಕಾರ್ಯಕ್ರಮದ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾನು ಕೂಡ ಹೋಗಿದ್ದೆ ಆ ಫಂಕ್ಷನ್ಗೆ, ರಿಸೆಪ್ಷನ್ ಫಂಕ್ಷನ್. ನಮ್ಮ ಅಡ್ವೊಕೇಟ್ ನಾಗೇಶ್ ಅವರು. ಫ್ರೆಂಡ್ಸ್, ಇವರು Kinis ವಸರಿಯ ಸಬ್ಸ್ಕ್ರೈಬರ್ಸ್, ಬೆಳಗಾವಿಯಿಂದ ಬಂದಿದ್ರು. ಅಂದರೆ ಅವರಿಗೆ ನೆಕ್ಸ್ಟ್ ಡೇ ಸಂಡೇ ಒಂದು ಮದುವೆ ಫಂಕ್ಷನ್ಗೆ ಹೋಗ್ಲಿಕ್ಕಿತ್ತಂತೆ. ಹಾಗೆ ಅವರು ಎಲ್ಲೋ ಹೋಟೆಲಲ್ಲಿ ಉಳ್ಕೊಂಡಿದ್ರು. ಹಾಗೆ Kinis Vasari ಹೋಟೆಲ್ಗೆ ಒಮ್ಮೆ ಮೂಡುಬಿದ್ರೆಯಲ್ಲಿ ಇರೋದಂತ ಗೊತ್ತಲ್ವಾ, ಹಾಗೆ ಅವರಿಗೆ ಒಮ್ಮೆ ಭೇಟಿ ಮಾಡೋಣ ಅಂತ ಅನಿಸಿ ಸಂಜೆ ಟಿಫಿನ್ಗೆ ಬಂದಿದ್ದರು. ಫ್ರೆಂಡ್ಸ್, ಇದರಲ್ಲಿ ಸಣ್ಣ ಹುಡುಗ ಇದ್ದಾರಲ್ವ, ಅವರು Kinis ವಸರಿಯ ಫ್ಯಾನ್ಸ್ ಅಂತೆ, ರಿತುಲ್ ಪೈ ಅಂತೇಳಿ. ಅವರು ಅವರ ಫ್ಯಾಮಿಲಿ ಒಂದು ಫಂಕ್ಷನ್ಗೆ ಬಂದಾಗ Kinis ವಸರಿಗೆ ಹೋಟೆಲ್ಗೆ ಬಂದು ಇಲ್ಲಿ ಭೇಟಿಯಾಗಿ ಹೋದರು.
ಯೂಟ್ಯೂಬರ್ ಫಾಲೋವರ್ ಸ್ಪೆಷಲಿ ನಿಮಗೆ ನಕ್ಕು आणि म्हाका तुगे व्हिडिओ पळोवन भारी खुशी. तुगेले कसं एक आडंबर ना, तूं कसं म्हळ्यार व्हेरी युजुअल कॉमन रितीर येवन प्रेझेंटेशन करता, तें पळोवन आमकां भारी खूश जालें म्हाका. आनी तुगेले हार्ड वर्क, तुगेले अन्नाले अम्माले विष्णू सहस्रनाम सांगचे, ಒಟ್ಟು घरांत काम करचे, उपरांत कन्नड राजकुमारान पद सांगचे, पुराय आयकून म्हाका फुडले मेमरी फ्रेश जालें. फुडले एक नमने लायफाचे चंदाय कशें आशिल्लें म्हळ्यार एक मेमरी फ्रेश जालें म्हाका. आनी तुका देव बरें करो, तुगेले शीची फॉलोवर चड जावो आनी तुगेले यार चड जावो. हां, व्हडलें सुमंगल कॉर्पोरेशन हार्ड वर्क रितुल पै कर्कट मात्र उलोवचें.
कारण गरम मात्र.
Kinis Vasari खंय म्हणटा सांगिल्लें.
म्हाका सद्दू नाही तूं उलोवंक नाका.
बरो उलयता.
फॉलोवर म्हणटा हांगा उलयना माराय.
टेम्पररी क्लोज, टेम्पररी क्लोज बारी बेजार जालो कसं टेम्पररी क्लोज वच्ची कशी वच्ची म्हणाली टॅग जॉईन दिसतले आमी वचा.
ना ना, Kinis Kitchen Kinis Vasari गेल्यार येता. Kinis Vasari म्हणून एक आमी जसं की कोण करून हां, सांगा तुम्ही खंय दाखोवन आयले?
हांव तशें तुला नाही हांगा मिगेले एक वाल्डीक आशिल्लें, वाल्डीक व्रत ताका आमी बोर्ड पळोवन हांगा रावून ಆ ಒಳ್ಳೆ ಫ್ಯಾನ್ असले बार लायजला खोट्टो सकत बार उंडू रे खोट्टो न्ही या कसले चटणी शेवई पुरा लाय जाला.
शेवई. ओके, thank you. नाव कसं तुमगेलें?
मिगेल नाव रूपा.
रूपा. चॅनल पळयता वा? ट्राय केला?
एक एपिसोड हांव मिस करना.
मस्त, thanks. अशी सपोर्ट करा ती केन्नाय. तुम्ही पुरा काही हां.
दोन तीन जण. मंगळूर एक दोन तीन जण मागीर एकली एकली.
कार्कळा नाव एक.
हां हां हां.
हॉटेलान तो खावका म्हणून आशिल्लें. केन्नाय युट्यूबान मात्र पळोवचें आशिल्लें.
आज सकाळ
आज येवन खाल्ले खोट्टांग येवन पुरा जणांनी येवन ट्राय करता.
सुपर खोट्टो.
Thank you.
भारी लायक.
अन्नाले आमी व्हडले फॅन्स.
ಫ್ರೆಂಡ್ಸ್, ಇವರು ಕೂಡ Kinis Vasari ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಅಂತೆ, ಹಾಗೆ ಮುಂಬೈಯಿಂದ ಬಂದಿದ್ದರು. ಧನ್ಯವಾದಗಳು ನಿಮಗೂ. ಫ್ರೆಂಡ್ಸ್, ಇವರು ಕೂಡ Kinis Vasari subscribers ಅಂತೆ, ವೀಕ್ಷಾ ಚಾನಲ್ನವರು. ಇವರದ್ದು ಕೂಡ ತುಂಬ ವೀಡಿಯೋಸ್ ಎಲ್ಲ ಇದೆ. ದುಬೈಯಿಂದ ಕಾರ್ಕಳಕ್ಕೆ ಬಂದಾಗ ಇವರು ಬಂದಿದ್ದರು. ಹಾಗೆ ಇವರು ಮೇಡಮ್ ಅವರು ಕಾಸರಗೋಡಿಂದ ಬಂದಿದ್ದರು. ತುಂಬಾ ಧನ್ಯವಾದಗಳು.
ಜಯಶ್ರೀ ಕಾಮತ್ ಅವರು ಮುಂಬೈಯಿಂದ ಬಂದಿದ್ದಾರೆ, ಕಿಣಿಸ್ ವಸರಿಗೆ ಬಂದಿದ್ದಾರೆ. ಜಯಶ್ರೀ ಕಾಮತ್.
ಹೌದು, ಇವತ್ತು ನಾನು ಕಿಣಿಸ್ ವಸರಿಗೆ ನನ್ನ ಡ್ರೀಮ್ ಇತ್ತು ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗಬೇಕು ಅಂತ. ನಾನಿಲ್ಲಿ ಬಂದು ಊಟ ಈಗ ಮಾಡಿದೆ. ಫುಡ್ ಬಗ್ಗೆ ಹೇಳೋದಾದರೆ wonderful, amazing, yummy home style food. Please visit this place. ಒಂದ್ಸರಿ ಬಂದು ಎಲ್ಲರೂ ಬಂದು ಊಟ ಮಾಡಿ ಎಂಜಾಯ್ ಮಾಡಿ. ತುಂಬ ಖುಷಿ ಆಯಿತು ವಿನಯ ಅವರನ್ನು ಮೀಟ್ ಮಾಡಿ. ತಟ್ಟೆ ಎಲ್ಲ ಖಾಲಿಯಾಗಿದೆ.
ನಮಗೂ ಕೂಡ ಖುಷಿ ಆಯ್ತು.
ತುಂಬ ಚೆನ್ನಾಗಿದೆ, ತುಂಬ ಊಟ ತುಂಬ ಅಂದರೆ ತುಂಬ ಚೆನ್ನಾಗಿದೆ. Felt like eating at home.
Thank you.
ಅವ್ರು ಹೇಗೆ ವ್ಲಾಗಲ್ಲಿ ತೋರಿಸ್ತಾರೆ ಹಾಗೆ ಆಗ ಅವ್ರ ಕೈ ರುಚಿ ಇವತ್ತು ನೋಡಿದ್ದು.
Thank you so much.
Very nice. Thank you so much Vinaya. Really had a good time.
तुम्ही?
आमी एडपद मागीर युट्यूबान तूं फेसबुकार केन्नाय पळयता आसताची रांदपूर आमचे गेल्यार रांदप म्हणटना मागीर व्हिडिओ पळयतना आमकां तोंडा उदक येता.
हां.
तशी आज बारी मन करून आमी येवन एक जेवण करता म्हणून आयलेंची.
ओके.
तशी आज सकाळी पळयलें, सकाळी उठून फस्ट पळयतनाची मागीर पलावा रेसिपी आशिल्ले.
काल रात्री अपलोड केला.
बारी खुश जालें पळोवन. मागीर जुवेला सांगलें जल्दी चौकी कर अम्मा म्हणाली. तशी आज येवन जेवण केल्लें आनी केन्ना येवया म्हणून आमी उलोवन घेवन विचारलें आनी केन्ना येवंक का बार लाय जाला मागीर.
Thank you. अशी सपोर्ट करा ती.
जय.
खंय दाखोवन आयले तुवा?
बेंगळूरा.
कसं नाव तुगेलें?
आद्वी.
आद्वी. कितले क्लास?
चारी क्लास.
Kinis Vasari पळयतवा तुवा?
वय.
मागीर कशें येता व्हिडियो पुरा?
लायक जाता.
प्रति एक एपिसोड पळयतवा?
वय.
वय. Thank you.
Welcome.
मागीर सांग एक जस्ट खंय दाखोवन म्हणून एक.
उड्याला दुकान आयले.
नाम?
नाव पद्मिनी शेणै आनी मिगेल बहिणी आशा शेणै.
तुमगेले फॅमिली पुरा?
हय.
Thanks मस्त.
बार लायक जाला इल्लें जेवण सुपर. आम घरकड जेवला म्हण के जाला.
Thank you. Jai. Okay friends, next ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದಗಳು. Thank you, take care. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Kinis Vasari first time ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. Thank you, take care.